Motte koli saru ಮಾಡೋದು ತೋರಿಸ್ತಾ ಇದ್ದೀನಿ ನೋಡಿ. ಮೊಟ್ಟೆ ಕೋಳಿ ಇದು, ಮೊಟ್ಟೆ ಎಲ್ಲ ಇದೆ. ಇವಾಗ ಇದಕ್ಕೆ ಏನೇನು ಹಾಕೊಂಡು ರುಬ್ಕೋಬೇಕು ಅಂತ ತೋರಿಸ್ತೀನಿ. ರುಬ್ಕೊಳ್ಳೋದಕ್ಕೆ ತೆಂಗಿನಕಾಯಿ, 2 ಗೆಡ್ಡೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಚಕ್ಕೆ ಲವಂಗ, ಟೊಮೊಟೊ ಒಂದು, ಈರುಳ್ಳಿ, ಇದಿಷ್ಟನ್ನು ರುಬ್ಕೋಬೇಕು. ಕುಕ್ಕರ್ ಇಟ್ಟಿದ್ದೀನಿ. ಇವಾಗ ಕುಕ್ಕರ್ ಕಾದಿದೆ, ಎಣ್ಣೆ ಹಾಕ್ತೀನಿ. ಇಷ್ಟು ಎಣ್ಣೆ ಹಾಕ್ಕೊಳ್ಳೋಣ. ಈರುಳ್ಳಿ, ಇವಾಗ ಚಿಕನ್ ಹಾಕ್ತಾಯಿದ್ದೀನಿ. ಇವಾಗ ಸ್ವಲ್ಪ ಅರಿಶಿನ ಹಾಕೋಣ, ಸ್ವಲ್ಪ ಅರಿಶಿನ, ಸ್ವಲ್ಪ ಉಪ್ಪು ಹಾಕೋಣ. ಇವಾಗ ಸ್ವಲ್ಪ ನೀರು ಹಾಕಿ ಇವಾಗ 4 ವಿಸಿಲ್ ಕೂಗ್ಸೋಣ. ಇವಾಗ ರುಬ್ಬಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಹಸಿ ಶುಂಠಿ, ಈರುಳ್ಳಿ, ಚಕ್ಕೆ ಲವಂಗ ಮತ್ತು ಟೊಮೊಟೊ. ಇವಾಗ ರುಬ್ಬಿದ್ದಾಗಿದೆ. ಇವಾಗ 4 ವಿಸಿಲ್ ಕೂಗಿದೆ, ತೆಗಿತೀನಿ. ಇವಾಗ ರುಬ್ಬಿರೋದೆಲ್ಲ ಹಾಕ್ತಾಯಿದ್ದೀನಿ. ನೀರು ಹಾಕ್ತಾಯಿದ್ದೀನಿ ಸ್ವಲ್ಪ, ಎಷ್ಟು ಬೇಕಷ್ಟು ನೀರು ಹಾಕೋಬೇಕು. ಇವಾಗ ಧನಿಯಾ ಪುಡಿ 2 ಸ್ಪೂನ್ ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ಮೆಣಸಿನ್ಕಾಯಿ ಪುಡಿ 1.5 ಸ್ಪೂನ್. ಆವಾಗಲೇ ಸ್ವಲ್ಪ ಉಪ್ಪು ಹಾಕಿದ್ದೆ, ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಎಷ್ಟು ಬೇಕು ನೀರಷ್ಟು ಹಾಕೊಂಡು ಸೆಟ್ ಮಾಡ್ಕೊಳ್ಳೋಣ. ಇವಾಗ ನೀರು ಹಾಕಿದ್ದೀನಿ, ಸಾರು ಇಷ್ಟು ಈ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಮೊಟ್ಟೆ ಹಾಕೋಣ, ಇದ್ರದ್ದೇ ಮೊಟ್ಟೆ. ಆದಮೇಲೆ ಇವಾಗ ಮುಚ್ಚಿ ಮತ್ತೆ 4 ಕೂಗ್ಸೋಣ. ಇದು ಗಟ್ಟಿ ಇರೋದ್ರಿಂದ ಇದು ತಿರ್ಗಾ ಇನ್ನೂ 4 ಕೂಗಿಸ್ಬೇಕು ಇದನ್ನು. ಇವಾಗ 4 ಕೂಗಿದೆ, ಓಪನ್ ಮಾಡ್ತೀನಿ. ಈ ಥರ ಆಗಿದೆ ಸಾರು. ಮೊಟ್ಟೆ ತೆಗೆದುಬಿಡ್ತೀನಿ. ಸಾರು ರೆಡಿಯಾಗಿದೆ. ಈ ಥರ ಸಾರಾಗಿದೆ. ಇವಾಗ ಮೊಟ್ಟೆ ಕೋಳಿ ಸಾರು ರೆಡಿಯಾಗಿದೆ.